ಉದ್ದೇಶ ಅಷ್ಟೇ, ಬೇರೆ ಇನ್ನೇನಿಲ್ಲ ಸರ್. ಮೋಸ ಮಾಡ್ಬೇಕನ್ನೋ ಉದ್ದೇಶ, ದುಡ್ಡು ತಿನ್ನಬೇಕು. ಪ್ರೊಡ್ಯೂಸರ್ ಒಬ್ಬ ಹೊಸಬ ಪ್ರೊಡ್ಯೂಸರ್ ಸರ್, ಪ್ರೊಡ್ಯೂಸರ್ಗೆ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಫ್ರೆಂಡ್ ಒಂದು ಮಾತು ಹೇಳ್ದ, ನನ್ನ ಫ್ರೆಂಡ್ ಒಂದು ಮಾತು ಹೇಳ್ದ ಸರ್, ಸಿನಿಮಾ ಮಾಡೋಕ್ಕೆ ಬಂದಿದೆ ತಪ್ಪು ಪ್ರತಿ ನಾವು ಅಂತ. ಅವನು ಗೊತ್ತಿದ್ರೆ ಅವ್ನು ಬೇಡ ಅಂದ್ಬಿಡ್ತಾ ಇದ್ದ. ಇದೇ ನ್ಯಾಯ ಪಂಚಾಯತಿನ ಫಸ್ಟ್ ಶೆಡ್ಯೂಲ್ ಆಗಿದ್ದ ತಕ್ಷಣ ನನಗೆ ಸಿನಿಮಾ ಮಾಡೋಕ್ಕೆ ಮೂಡಿಲ್ಲ, ಅಷ್ಟರಲ್ಲಿ ಒಂದೂವರೆ ಕೋಟಿ ಖರ್ಚು ಮಾಡಿಸ್ಬಿಟ್ಟಿದ್ದ ನಮ್ಮ ಕೈಯಲ್ಲಿ. ಆವಾಗ ಡಿಸ್ಟ್ರಿಬ್ಯೂಟರ್ ನಿರ್ಮಾ ಡಿಸ್ಟ್ರಿಬ್ಯೂಟರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಮಾತಾಡಿದ್ರು, ಹೆಸರು ನಾನು ತೆಗಿಯೋಕೆ ಇಷ್ಟಪಡಲ್ಲ. ಅವ್ರು ಬಂದು ಮಾತಾಡಿದ್ರು, ಒಂದು ನಿರ್ಮಾಪಕನ ನೀನು ಕೊಡ್ತಾ ಇರೋ ಬೆಲೆ ಇದಾ ಅಂತ. ನಮ್ಮ ಕಣ್ಣಲ್ಲಿ ರಕ್ತ ಸುರಿಸಿದ್ದಾನೆ ಸರ್.
ಈ ನಿಮ್ಮ ನಿರ್ಮಾಪಕ ಸಂಘ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಸರ್, ನಿರ್ಮಾಪಕ ಸಂಘಕ್ಕೂ ಹೇಳಿದ್ದಾಗಿದೆ ಸರ್.
ಏನಂತ ಅವರು?
ಯಾರು ಮುಂದೆ ಬರ್ತಿಲ್ಲ ಸರ್, ಯಾರು ಬರ್ತಿಲ್ಲ ಸರ್, ಯಾರು ಬರಲ್ಲ ಸರ್.
ಬರ್ತಿಲ್ಲ. ಈಗ ಈ ವ್ಯಕ್ತಿ ಎಲ್ಲಿದ್ದಾನೆ ಅಂತ ನಿಮ್ಗೆ ಏನಾದ್ರು ಸುಳಿವು ಇದೆಯಾ?
ಗೊತ್ತಿಲ್ಲ ಸರ್. ಸರ್, ಈ ವ್ಯಕ್ತಿ ಕತ್ರಿಗುಪ್ಪೆಯಲ್ಲಿ ಮನೆ ಇದ್ದಿದ್ದು, ಕತ್ರಿಗುಪ್ಪೆ ಕತ್ರಿಗುಪ್ಪೆಯಲ್ಲಿ ಮನೆ ಇದ್ದಿದ್ದು ವಿದ್ಯಾಪೀಠ ಸರ್ಕಲಲ್ಲಿ. ನಮಗೆ ತಿಳಿದೇ ಇರೋನ ಒಂದೂವರೆ ವರ್ಷ ಎರಡು ವರ್ಷದಿಂದ ಮನೆ ಖಾಲಿ ಮಾಡಿದ್ದ. ಇವಾಗ ಎಲ್ಲಿ ಮನೆ ಮಾಡಿದ್ದಾನೆ ಗೊತ್ತಿಲ್ಲ, ಯಾರ ಕೈಗೂ ಸಿಗಲ್ಲ, ಫೋನ್ ಕಾಲ್ಸಕ್ಕೆ ಸಿಗಲ್ಲ ಸರ್. ಇವತ್ತು ನಾನು ಏನು ಕಷ್ಟಪಡ್ತಾ ಇದ್ದೀನಿ ಅಂದರೆ, ಈವನ್ ಒಂದು ಫೋಟೋಶೂಟ್ ಮಾಡಿರೋ ಹಾರ್ಡ್ ಡಿಸ್ಕ್ ನನ್ನ ಹತ್ರ ಇಲ್ಲ ಸರ್. ಪಿಕ್ಚರ್ ಕಂಟೆಂಟ್ ಏನಿದೆ ಅಂತ ನನ್ನ ಹತ್ರ ಇಲ್ಲ ಸರ್, ಏನೂ ಇಲ್ಲ. ಲಾಸ್ಟಲ್ಲಿ ನಾವು ಏನು ಮಾಡಿ ಇಟ್ಕೊಂಡಿದ್ವಿ ಸಿನಿಮಾ ರಿಲೀಸ್ಗೆ ಅದು ಮಾತ್ರ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾವು ಶೂಟ್ ಮಾಡಿರೋ ಕಂಟೆಂಟ್ ನನ್ನ ಹತ್ರ ಏನೂ ಇಲ್ಲ. ಎಲ್ಲ ಮಾಯ, ಎಲ್ಲ ಮಾಯ. ಫೋನ್ ತೆಗಿಯಲ್ಲ, ಸ್ವಿಚ್ ಆಫ್ ಸರ್. ಇವಾಗ ದುಡ್ಡು ಹಾಕಿರೋನು ಒಂದು ಮಾತು ಕೇಳಲ್ವಾ ಸರ್, ಬೈಯಲ್ವಾ ಸರ್? ಮೂರು ಕೋಟಿ ಮೂರು ಕೋಟಿ ಎರಡು ಕೋಟಿ ರೂಪಾಯಿ ಸಿನಿಮಾ ಮಾಡ್ತೀನಿ ಅಂತೇಳಿ ಆರು ಕೋಟಿ ರೂಪಾಯಿ ಮಾಡಿದ್ರೆ ನಾನು ಏನು ಸರ್ ಮಾಡಬೇಕು? ಎಲ್ಲಿಂದ ತರಬೇಕು? ಕೇಳಿದ್ರೆ ಆರ್ಟಿಸ್ಟ್ ಡೇಟ್ ಮಿಸ್ ಮ್ಯಾಚ್ ಅಂತಾರೆ. ಯಾವ artist date sir miss match ಆಗಿದೆ? ಅವ್ರ ಮೇಲೆ ಇವ್ರಿಗೆ ಹೇಳೋದು, ಇವ್ರ ಮೇಲೆ ಅವ್ರಿಗೆ ಹೇಳೋದು. ಆರು ಕೋಟಿ ರೂಪಾಯಿ ದುಡ್ಡು ಹಾಕಿದ್ದೀನಿ ಸರ್ ನಾನು, ಆರು ಕೋಟಿ ದುಡ್ಡು ಹಾಕಿದ್ದೀನಿ ಸರ್, ಅಷ್ಟಲ್ಲ ಇಷ್ಟಲ್ಲ. ಇವತ್ತು ನನ್ನ ಪ್ರಾಪರ್ಟಿ ವ್ಯಾಲ್ಯೂ ಬಂದು ಹತ್ತು ಕೋಟಿ ರೂಪಾಯಿ ಮೇಲೆ ಇದೆ ಸರ್. ಯಾರು ಸರ್ ಕೊಡ್ತಾರೆ? ನಾನು ಅದಕ್ಕೆ ಒಂದೇ ಕೇಳೋದು ಸರ್, ಸಿನಿಮಾ ಕಷ್ಟಪಟ್ಟು ಮಾಡಿದ್ದೀವಿ, ದಯವಿಟ್ಟು ಪ್ರೇಕ್ಷಕರು ಬಂದು ಸಿನಿಮಾ ನೋಡಿಸಿ ನಮ್ಮನ್ನು ಗೆಲ್ಲಿಸಿ. ಇಂಥವ್ರಿಗೆ ಉತ್ತರ ಕೊಡ್ಬೇಕಂದ್ರೆ ನಮ್ಮ ಸಿನಿಮಾ ಗೆಲ್ಲಿಸಿ. ನಾನು ಒಂದೇ ಕೇಳ್ತೀನಿ ಸರ್, ನಿರ್ಮಾಪಕರ ಸಂಘದಲ್ಲಿ ಮತ್ತು ಯಾರೇ ನಿರ್ಮಾಣ ಮಾಡೋದಕ್ಕೆ ಬಂದ್ರೂ ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ. ಹೊಸಬರಿಗೆ ಖಂಡಿತ ಯಾರಿಗೂ ಅವಕಾಶ ಕೊಡಬೇಡಿ. ನಮಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು, ನಮ್ಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು ಸರ್, ಮೋಸ ಆಗಬಾರ್ದು ಸರ್. ಕಣ್ಣಲ್ಲಿ ರಕ್ತ ಬಂದಿದೆ ಸರ್, ನನ್ನ ರಕ್ತ ಸುರ್ಚಿದ್ದೀನಿ ಸರ್, ನಾನು ರಕ್ತ ಸುರ್ಚಿದ್ದೀನಿ ಸರ್. ನನ್ನ ಮೋಸ ಮಾಡಿ ಇವತ್ತು ನನ್ನ ಬೀದಿಗೆ ಬಿಟ್ಬಿಟ್ಟು ಹೋದೆ ಸರ್. ನಮ್ಮ ಹೀರೋಯಿನ್ ನನಗೆ ಸಪೋರ್ಟ್ ಮಾಡಿದ್ದಾಳೆ ಸರ್. ಎಷ್ಟು ಆ ಹುಡುಗಿ ನನಗೆ ದುಡ್ಡು ಹಾಕಿದ್ದಾಳೆ ಸರ್.
ಯಾರು ಸರ್ ಅವ್ರು ನನಗೆ? ನನ್ನ ಫ್ರೆಂಡ್ಸ್ ಹೆಣ್ಮಕ್ಳು ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಗೊತ್ತಾ ಸರ್? ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಲಾಸ್ಟಲ್ಲಿ ಕೈ ಹಿಡಿದ್ರು ಸರ್ ಅವರು. ತನ್ನ ಮನೆ ಮನೆಗಳಲ್ಲಿ ಗೊತ್ತಿಲ್ಲದಿರೋ ತನ್ನ ಒಡವೆಗಳು ತಂದು ಕೊಟ್ಟು ನಮ್ಗೆ ಸಿನಿಮಾ ಕಲ್ಸ್ ಮಾಡಿಸ್ಕೊಟ್ರು ಸರ್. ಅವ್ನು ನನ್ನ ಫ್ರೆಂಡ್ ಕೊಟ್ಟು ನಂಗೆ ಹತ್ತು ವರ್ಷ ಆಯ್ತು, ಐದು ವರ್ಷ ಆಯ್ತು ಸರ್ ದುಡ್ಡು ಕೊಟ್ಟು. ಯಾರಿಗೂ ಒಬ್ರಿಗೂ ಒಂದು ರೂಪಾಯಿ ನಾನು ರಿಟರ್ನ್ ಮಾಡೋ ಸ್ಟೇಜಲ್ಲಿ ಇಲ್ಲ ಸರ್. ಇವನು ಸಿನಿಮಾ ಕಂಪ್ಲೀಟು ಮಾಡ್ದಿಲ್ಲ, ಸಿನಿಮಾ ಮಾಡ್ಕೊಟ್ಬಿಟ್ಟು ಸಿನಿಮಾ ಮಾಡ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆದ್ರೆ ನನಗೆ ಏನು ಸರ್ ಗೊತ್ತಿರುತ್ತೆ ಸಿನಿಮಾ ಮಾಡ್ಕೊಳೋದಕ್ಕೆ? ಇಲ್ಲ ಹೀರೋ ಕತೆ ಇರ್ತದೆ ಸರ್. ಪಾಪ ಹೀರೋ ತನ್ನ ಬೆಳಗಿಂದ ಸಂಜೆವರೆಗೂ ನನ್ನ ಜೊತೆ ಸತತ ಕಾಂಟ್ಯಾಕ್ಟಲ್ಲಿ ಇರ್ತಾನೆ ಸರ್. ಇವನ ಬಗ್ಗೆ ನನ್ಗೆ ಇಲ್ಲದೆ ಇರೋ ಅನ್ನೋ ಬೇಡದೇ ಇರೋ ಚಾಡಿಗಳೆಲ್ಲ ಹೇಳ್ತಿದ್ದ, ಹೀರೋ ಸರಿ ಇಲ್ಲ, ಹೀರೋ ಹಂಗೆ, ಹೀರೋ ಹಿಂಗೆ, ಆಟಿಟ್ಯೂಡ್ ಪರ್ಸನ್.
ಟಿ ವಿ ಮಾಡ್ಕೋಬೋದು.
ಬಟ್ ನಾನು ಕೊನೆ ನಿಲ್ತಿರೋದು ರಾಜೀವೇ ಸರ್. ನಾನು ಗಂಟಾಗೋಶು ಎಲ್ಲರ ಮುಂದೆ ಹೇಳ್ತೀನಿ ಸರ್, ರಾಜೀವೇ ನಿಲ್ತಿರೋ ಸರ್ ನಂಗೆ ಸಪೋರ್ಟ್ಗೆ. ಇನ್ನು ಯಾರೂ ನಿಲ್ತಿಲ್ಲ ಸರ್, ಇಡೀ ಇಂಡಸ್ಟ್ರಿಯಲ್ಲಿ ಯಾರೂ ನಿಲ್ತಿಲ್ಲ ಸರ್, ಅವನೊಬ್ಬನೇ ಸರ್ ನಿಲ್ತಿರೋದು
ಸರ್. ಈಗ ನೀವು ಸೇಫ್ ಆಗೋದಕ್ಕೆ ಟಿ ವಿ ರೈಟ್ಸ್ ಏನಾದ್ರು ಮಾಡ್ಕೊಂಡ್ರಾ?
ಸರ್. ಖಂಡಿತವಾಗ್ಲೂ ಯಾರು ಮಾಡ್ತಿಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ಅದು ನೀವು ಇರೋದು ನಿಮ್ದು ನಿಮ್ದು ಇರೋದ್ರಿಂದ, ರೈಟ್ಸ್ ನಿಮ್ಗಿರೋದ್ರಿಂದ, ರಾಜೀವ್ ಇರೋದ್ರಿಂದ ನೀವು ಟಿ ವಿ ರೈಟ್ಸ್ ಏನಾರು
ಅದೇ ಮಾತಾಡ್ತಾ ಇದ್ದೆ.
ಸರ್ ಅದನ್ನ ಅಪ್ರೋಚ್ ಮಾಡ್ತಾ ಇದೀವಿ ಸರ್, ರಾಜೀವ್ ಮಾಡ್ತಾ ಇದ್ದಾರೆ, ರಾಜೀವ್ ಮಾಡ್ತಾ ಇದ್ದಾರೆ ಸರ್,
ಮಾಡ್ಕೊಂಡ್ರೆ, ಯಾಕಂದ್ರೆ ನಿಮ್ಗೆ ಒಂದಷ್ಟು ಸೇಫ್ ಹಾಕಿರಿ ಓ ಟಿ ಟಿ
ಇಲ್ಲ, ಈ- ಈ- ಅದೇ ಕರೆಕ್ಟ್ ಸರ್, ಅದು ಮಾತಾಡಿದೆ.
ಅದು ಮಾಡ್ತಾ ಇದೀವಿ sir, we are doing that, ಅದು ಮಾಡ್ತಾ ಇದ್ದೀವಿ
ಕಾರ್ಯ ಕಾರ್ಯಕ್ರಮಣ ಇದೆ. ಇವಾಗ ಅವ್ರದ್ದು ರೂಲ್ಸ್ ಬೇರೆ ಇದೆ. ಸೊ ಹಂಗಾಗಿ ನಾವು ಡೇಟ್ ಅನೌನ್ಸ್ ಮಾಡಬೇಕು ಸಿನಿಮಾ ರಿಲೀಸ್.
ಸರ್. ಸಿನಿಮಾ ರಿಲೀಸ್ ನೋಡಿ ಸರ್, ನಿರ್ಮಾಪಕರ ಕಷ್ಟ ಏನು ಅಂತ ಇವಾಗ ಫಾರ್ ಎಕ್ಸಾಂಪಲ್ ನಿನ್ನೆ ಒಂದು ಎಕ್ಸಾಂಪಲ್ ಆಗಿದೆ ಇಂಡಸ್ಟ್ರಿಯಲ್ಲಿ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ, ಅದೇನೇ ಆಗಿರ್ಬೋದು, ಏನೇ ವಿಚಾರ ಆಗಿರ್ಬೋದು. ಬಟ್ ನಿರ್ಮಾಪಕರನ್ನ ಉಳಿಸ್ಕೊಳ್ಳಿ ಸರ್, ನಿರ್ಮಾಪಕರನ್ನ ಮೋಸ ಮಾಡಬೇಡಿ ಸರ್. ನಾನು ಕೇಳೋದು ನಿರ್ದೇಶಕರುಗಳೆಲ್ಲ ನಿಮಗೂ ಒಂದು ಭವಿಷ್ಯ ಇದೆ, ನಿರ್ಮಾಪಕನಿಗೂ ನಿಮ್ಗೆ ಹೆಂಗೆ ಒಂದು ಭವಿಷ್ಯ ಇದೆ, ನಿರ್ಮಾಪಕನಿಗೂ ಒಂದು ಭವಿಷ್ಯ ಇದೆ ಸರ್. ನಿರ್ಮಾಪಕ ತನ್ನ ಮನೆ ಮಠ ಮಾರ್ಕೊಂಡು ಇರೋ ಬರೋದೆಲ್ಲ ಸಾಲ ಸಾಲ ಮಾಡಿ ತಗೊಂಬಂದು ನಿಮ್ಮ ಮೇಲೆ ಹಾಕಿದ್ರೆ ನೀವು ಅಟ್ಲೀಸ್ಟ್ ಅವನ್ನ ಫಿಫ್ಟಿ ಪರ್ಸೆಂಟ್ ಸೇಫ್ ಝೋನ್ ಮಾಡೋದಕ್ಕೆ ನೋಡಿ ಸರ್. ಐವತ್ತು ಪರ್ಸೆಂಟ್ ಮಾಡಿ ಸರ್, ಅವ್ನ ಜೀವನ ಅವನು ಹೆಂಗೋ ಮಾಡ್ಕೊಂತಾನೆ. ನಿಮ್ಮ ಥರನೇ ಅವನಿಗೂ ಒಂದು ಕಣ್ ಕನಸಿರುತ್ತಲ್ವ ಸರ್. ನಾನು ತುಂಬ ದೊಡ್ಡ ಕನಸು ಹೊತ್ತು ಬಂದಿದ್ದು ಸರ್ ಕನ್ನಡ ಇಂಡಸ್ಟ್ರಿಗೆ.